ಇದು ದೇಶಕ್ಕೆ ಒಂದು ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ. ಇಷ್ಟೊಂದು ದೊಡ್ಡ ಪ್ರಮಾಣದ ಹಣ ಹಿಂದೆ ಯಾವತ್ತೂ ಕೂಡ ರೈಲ್ವೆ ಸ್ಟೇಷನ ಇನಾಗರೇಷನ್, ರೈಲ್ವೆ ಸ್ಟೇಷನ ರಿನ್ಯೂವೇಷನ್ಗೆ ಯಾವತ್ತೂ ಕೂಡ ಸಿಕ್ಕಿರಲಿಲ್ಲ. ಇವತ್ತು ದೇಶದಲ್ಲಿ 47,000 ಕೋಟಿ ರೂಪಾಯಿ ಹಣದಿಂದ 55 ರೈಲ್ವೆ ಸ್ಟೇಷನ್ಗಳನ್ನು ಈ ದೇಶದಲ್ಲಿ ರಿನೋವೇಷನ್ ಮಾಡಿಸ್ತಕ್ಕಂಥ ಕೆಲಸ ಮುಗಿದು ಹೋಗ್ಯದ. ಅದಕ್ಕಾಗಿ ಇವತ್ತು ಈ ಕಾರ್ಯಕ್ರಮ 12:30ಗೆ ಪ್ರಧಾನಮಂತ್ರಿಗಳು ದೇಶದಲ್ಲಿ ಎಲ್ಲ ಸ್ಟೇಷನ್ದು ಇನಾಗರೇಷನ್ ಬೈ ವರ್ಚುವಲ್ ಮಾಡ್ತಾರೆ. ಇದು ಸಂಗತಿ. ಇದರ ಜೊತೆಗೆ 550 ಆರೋಪಿಗಳು, 550 ಸ್ಟೇಷನ್ಗಳು, ಆಮೇಲೆ ಇನ್ನೂ ಭಾಳ ಸುಮಾರು ಅಂದಾಜು ನನಗೆ ಕಲ್ಪನಾ ಇರುವಾಗೆ 1500 ಆರೋಪಿಗಳು, ಆಮೇಲೆ ಅಂಡರ್ ಪಾಸ್, ಇವೆಲ್ಲವನ್ನೂ ಕೂಡ ಈ 47 ಕೋಟಿ ರೂಪಾಯಿನಲ್ಲಿ ಬಂದದ. ಇವತ್ತು ಅವನ್ನೆಲ್ಲನೂ ಕೂಡ ಇನಾಗ್ರೇಷನ್ ಮಾಡ್ತಾರೆ. ಭಾಳ ದೊಡ್ಡ ಮೊತ್ತದ ಹಣ. ಅದರ ಒಂದು ಅಡಿಯಲ್ಲಿ ಇವತ್ತು ಬಿಜಾಪುರಿಗೆ 43 ಕೋಟಿ ರೂಪಾಯಿ ಬಿಜಾಪುರಿಗೆ ಈ ರೆನೋವೇಷನ್ ಸಲುವಾಗಿ, ಸ್ಟೇಷನ್ ರಿನೋವೇಷನ್ ಸಲುವಾಗಿ ಕೊಟ್ಟಿದ್ದಾರೆ. ಫಸ್ಟ್ ಪೇಜು ಈಗ ಮುಗಿಸ್ಯಾದ ಎಲ್ಲ ಕೆಲಸ ತಾವು ನೋಡಿದ್ದೀರಿ. ಇವತ್ತು ನಾಳೆ ಇದಾದ ಮೇಲೇ ಎಲ್ಲ ಈ ರೈಲ್ವೆ ಸ್ಟೇಷನ್ ಆ ಕಡೆ ಏನು ಭಾಗದ ಹಳೇದು ಅದೆಲ್ಲವೂ ಕೂಡ ಇಲ್ಲಿಗೆ ಶಿಫ್ಟ್ ಮಾಡ್ತಾರೆ. ಶಿಫ್ಟ್ ಮಾಡಿದ ಮೇಲೆ ಅದನ್ನು ಕೂಡ ಎಲ್ಲ ಹಳೇದು ಒಡೆದು, ಇದೇ ಬ್ರಿಟಿಷ್ ಕಾಲದ ಕಟ್ಟಿದ್ದು ಇವೆಲ್ಲ, ನಾವು ಕಟ್ಟದ್ದಲ್ಲ. ಈ ರೈಲ್ವೆ ಸ್ಟೇಷನ್ಗಳೆಲ್ಲ ಬ್ರಿಟಿಷ್ ಕಾಲ ಕಟ್ಟಿದ್ದು. ಯಾರ ತಲೆಗೂ ಕೂಡ ಇದು ದೇಶದಲ್ಲಿ ಗಮನ ಬಂದಿದ್ದಿಲ್ಲ. ಮೋದಿಯವರು ಮಾಡ್ತಕ್ಕಂಥ ಒಂದು ಭಾಳ ಗಂಭೀರವಾಗಿರ್ತಕ್ಕಂಥ ಇದು ಕೆಲಸ. ಈ ಆ ಎರಡನೇ ಭಾಗ ಕೂಡ ಬಿಜಾಪುರದಲ್ಲಿ ಒಡೆದು ಅದನ್ನು ಕೂಡ ಸದ್ಯ ಇದನ್ನು ಪ್ರಾರಂಭ ಮಾಡ್ತಾರೆ. ಇವನ್ನೆಲ್ಲ ಇಲ್ಲಿಗೆ ಶಿಫ್ಟ್ ಮಾಡ್ತಾರೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಬರೀ ಅಷ್ಟೇ ಅಲ್ಲ, ಇವತ್ತು ಪಿಟ್ಲೇನ್ ಮಾಡ್ಯಾರ, 50 ಕೋಟಿ ರೂಪಾಯಿ ಪಿಟ್ಲೇನ್ ಮಂಜೂರಿ ಮಾಡ್ಯಾರ. ಒಂದು ವಾರದಲ್ಲಿ ಅದನ್ನು ಕೂಡ ನಾನು ಗುದ್ಲಿ ಪೂಜೆ ಮಾಡ್ತೀನಿ. ಅದ್ರ ಜೊತೆಗೆ ತಾವು ಮೊನ್ನೆ ನೋಡಿದ್ದೀರಿ, 31 32 ಕೋಟಿ ರೂಪಾಯಿ ಅಂಡರ್ ಇದು ನಮ್ಮ ಗೂಡ್ ಶೆಡ್ಡು ಕೂಡ ಮಾಡ್ಯಾರ. ಗೂಡ್ ಶೆಡ್ ಬೇಕಾದ ರೋಡು ಕೂಡ ಇವತ್ತು ಪ್ರಾರಂಭ ಆಗ್ಯದ. ಅದಕ್ಕೂ ಕೂಡ ನಾನು ಭಾಳ ಬೆನ್ನು ಹತ್ತಿ GM ಹತ್ರ ಅದನ್ನು 1.5 ಕೋಟಿ ರೂಪಾಯಿ ಕೊಡಿಸ್ತಕ್ಕಂಥ ಕೆಲಸ ನಾನು ಮಾಡಿದ್ದೀನಿ. ನನಗೂ ಕೂಡ ಭಾಳ ಸಂತೋಷದ. ನೋಡ್ರಿ, 40 ವರ್ಷದಿಂದ ಜನರಿಗೆ ಕ್ವಾರ್ಟರ್ಸ್ ಇದ್ದಿದ್ದಿಲ್ಲ, ರೈಲ್ವೆ ಕ್ವಾರ್ಟರ್ಸು. ಹೋದ ಇಲೆಕ್ಷನ್ನೊಳಗೆ ನಮ್ಮ ಇವ್ರು ಬಂದಿದ್ರಲ್ರಿ, ನಮ್ಮ ಮಿನಿಸ್ಟ್ರು ಯಾರವರು, ಹೆಸರು ಬರ್ತಾ ಇಲ್ಲ ನೋಡ್ರಿ ನನಗೆ, ಅಲ್ಲಲ್ಲ ವೈಷ್ಣವ ಅಲ್ರಿ, ಅಲ್ರಿ ಪಿ ಯು ಗೋಯಲ್ ಅವರು, ಪಿಯೂಷ್ ಗೋಯಲ್ ಅವರು ಬಂದಾಗ ನಾನು ಇಲ್ಲಿ ಕರ್ಕೊಂಬಂದು, ನೋಡು ಮಾರಾಯ, ನಮ್ಮ ಕ್ವಾರ್ಟರ್ ಪರಿಸ್ಥಿತಿ ಹಿಂಗದ, ಬ್ರಿಟಿಷರ ಕಾಲಕ್ಕೆ ಕಟ್ಟಾರ, ಇವೊಂದು ಸ್ವಲ್ಪ ರಿನೋವೇಷನ್ ಮಾಡಿಕೊಡು ಅಂತ ಹೇಳಿದಾಗ, ಆಯಿತು ನಾನು ಖಂಡಿತ ಮಾಡಿಕೊಡ್ತೀನಿ ಅಂತೇಳಿ 10 ಕೋಟಿ ರೂಪಾಯಿ ಮಂಜೂರಾತಿ ಮಾಡತಕ್ಕಂಥ ಕೆಲಸನೂ ಕೂಡ ಅವತ್ತು ಮಾಡ್ಯಾರ. ಹೌಸು ಕೂಡ ಇವತ್ತು ಇನ್ನೂ ತನಕ ಓಪನಿಂಗ್ ಆಗಿಲ್ಲ, ಆದ್ರೆ ಮಾಡಬೇಕು ಬಿಡಬೇಕು ಅಂತ ನಾನೇ ಸುಮ್ಮನೆ ನೋಡ್ಲಕತ್ತೀನಿ. ಅದನ್ನು ಕೂಡ ಓಪನಿಂಗ್ ಮಾಡ್ತೇವೆ. ಇಷ್ಟು ಹಣ ಬಿಜಾಪುರಿಗೆ ಒಂದು 50 ಕೋಟಿ ರೂಪಾಯಿಯ ಪಿಟ್ಲೇನು, ಆಮೇಲೆ 32 ಕೋಟಿ ರೂಪಾಯಿದು ಗೂಡ್ ಶೆಡ್ಡು, ಆಮೇಲೆ 43 ಕೋಟಿ ರೂಪಾಯಿ ಈ ಮೇನ್ ರೈಲ್ವೆ ಸ್ಟೇಷನ ಮಂಜೂರಾತಿ ಮಾಡ್ತಕ್ಕಂಥದ್ದು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡ್ಯಾರ. ನನಗಂತೂ ನನ್ನಿದು ಅದೃಷ್ಟ, ಪ್ರಧಾನಮಂತ್ರಿ ಮೋದಿಯವರ ಕೈ ಕೆಳಗೆ ಒಬ್ಬ ಮಂತ್ರಿಯಾಗಿಯೂ ಕೆಲಸ ಮಾಡೀನಿ, ಲೋಕಸಭಾ ಸದಸ್ಯನಾಗಿ ಸುಮಾರು 15 ವರ್ಷದಿಂದ ಲೋಕಸಭಾ ಸದಸ್ಯನಾಗಿ ನಾನು ಕೆಲಸ ಮಾಡಿದ್ದೀನಿ. ಇದು ಭಾಳ ಸಂತೋಷದ ಕೆಲಸ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದು ನನ್ನ ಸಂತೋಷ ಅಲ್ಲ, ಇದು ನನ್ನ ಭಾಗದ ಜನರಿಗೆ ಕೊಟ್ಟಿರ್ತಕ್ಕಂಥ ಇದು ಒಂದು ಕೊಡುಗೆ. ಅವರೆಲ್ಲ ಆಶೀರ್ವಾದ ಮಾಡಿದ್ರು ಅನ್ನೋ ಕಾರಣಕ್ಕೆ ನಾನು ಇವತ್ತು ಲೋಕಸಭಾ ಸದಸ್ಯ, ಇಲ್ಲಿ 3 ಸಲ, ಇಲ್ಲಿ 3 ಸಲ, ಹಿಂದೆನೂ ಕೂಡ ಚಿಕ್ಕೋಡಿಯಲ್ಲಿ 3 ಸಲ ಬೇರೆ. ನೋಡ್ರಿ, ಎಲ್ಲರೂ ಚುನಾವಣೆ ಗೆಲ್ತಾರೆ, ಒಂದು ತನ್ನ ಊರು ಬಿಟ್ಟು ಮತ್ತೊಂದು ಊರಿಗೆ ಹೋಗಿ 3 ಸಲ ಬೇರೆ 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 ಚುನಾವಣೆ ಬೇರೆ ಬೇರೆ ಪಕ್ಷದಿಂದ ಗೆಲ್ತಕ್ಕಂಥದ್ದು ಸಾಧ್ಯನಾ? ನೀವು ನಿಮ್ಮ ಮನಸ್ಸಿಗೆ ಪ್ರಶ್ನೆ ಹಾಕೋರಿ. ನೋಡ್ರಿ, ಎಂಥ ಜನ ಅವರು ಚಿಕ್ಕೋಡಿನಲ್ಲಿ ಬೇರೆ ಬೇರೆ ಪಕ್ಷದಿಂದ ಗೆಲ್ಸಿದ್ರು. ಒಟ್ಟಾರೆ ದೇಶದ ಒಂದು ಪಾರ್ಲಿಮೆಂಟ್ನಲ್ಲಿ ಬಿಜಾಪುರ ಒಂದು ಇತಿಹಾಸ ಆಗ್ಯಾದ ಅಂತ ಹೇಳಿದ್ರು ಏನು ತಪ್ಪೇನಿಲ್ಲ ಅಂತಕ್ಕಂಥ ಮಾತು ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇಷ್ಟೇ.